ನಮಸ್ತೆ ಪ್ರೀತಿ ವೀಕ್ಷಕರೇ, ಇನ್ನೇನು ಫೀಸ್ ಕಟ್ಟುವ ಕಾಲ ಬರ್ತಾ ಇದೆ. ಮಕ್ಕಳ ಫೀಸನ್ನು ಹೊಂದಿಸೋದು ಇವನ್ ಮೇಲೆ ದೊಡ್ಡ ಗೋಲ್ ಬರ್ತಾ ಇದೆ, ಆರ್ಥಿಕ ಗೋಲ್. ಈ ಮಕ್ಕಳ ಶಿಕ್ಷಣ ಶುಲ್ಕವನ್ನ ಹೊಂದಿಸೋದು ಹೇಗೆ, ಹಾಗೆ ಆ ಶುಲ್ಕವನ್ನ ಹೊಂದಿಸುವ ಗುರಿಯನ್ನ ಸಾಧಿಸೋದು ಹೇಗೆ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ಈ ವಾಹಿನಿ ನಿಮಗೆ ತುಂಬಾ ಉಪಯುಕ್ತವಾಗಿರುತ್ತೆ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿನ ವಿಡಿಯೋಗಳನ್ನ ಬೇರೆಯವರಿಗೆ ಶೇರ್ ಮಾಡಿ, ಇಷ್ಟ ಆದಾಗ ತಪ್ಪದೆ ಲೈಕ್ ಮಾಡಿ. ಸ್ನೇಹಿತರೆ, ಮಕ್ಕಳು ಹುಟ್ಟುವಾಗ ತುಂಬಾ ಚಂದ, ಅವರು ಬೆಳೀತಾ ಇದ್ದಾಗಲೂ ತುಂಬಾ ಚಂದ, ಅವ್ರ ನಗು ನೋಡೋದು ಚಂದ. ಆಲ್ಮೋಸ್ಟ್ ಎಲ್ಲ ಪೇರೆಂಟ್ಸು ಮಕ್ಕಳಿಗೋಸ್ಕರನೇ ಬದುಕ್ತಿರ್ತೀರ ಅಲ್ವಾ? ಸೊ ಇಂತಹ ಮಗುವಿನ ಅರಳುವಿಕೆಯಲ್ಲಿ ಶಿಕ್ಷಣ ಅನ್ನೋದು ದೊಡ್ಡ ಯುದ್ಧ ಆಗ್ಬಿಟ್ಟಿದೆ ಇವತ್ತಿನ ಕಾಲದಲ್ಲಿ. ಗೌರ್ಮೆಂಟ್ ಸ್ಕೂಲ್ ಆದ್ರೆ ಪ್ರಾಬ್ಲಮ್ ಇಲ್ಲ, ಪ್ರೈವೇಟ್ ಸ್ಕೂಲಿಗೆ ಹೋದ್ರೆ ಆಯಾ ಪಟ್ಟಣಗಳಲ್ಲಿ ಅಲ್ಲಿನ ಶುಲ್ಕಕ್ಕೆ ತಕ್ಕ ಹಾಗೆ ನಿಮ್ಮ ತಲೆನೋವು ಏರ್ತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ಈ ಶುಲ್ಕವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅಥವಾ ಶುಲ್ಕದ ಭಾರವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಏನೇನು ಮಾಡಬಹುದು? ನಂಬರ್ 1, ನೀವು ಮಕ್ಕಳ ಶಿಕ್ಷಣದ ಶುಲ್ಕ ಪ್ರತಿ ವರ್ಷ ಬರುತ್ತೆ ಅನ್ನೋದನ್ನ ಜ್ಞಾಪಕದಲ್ಲಿ ಇಟ್ಕೊಬೇಕು. ಯಾವಾಗ ಮಕ್ಕಳು ಹುಟ್ಟುವಾಗ್ಲೇನೆ ಅಥವಾ ನೀವು ಬ್ಯಾಚುಲರ್ ಆಗಿರುವಾಗ್ಲೇನೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ತುಂಬಾ ಜನರಿಗೆ ಈ ರೀತಿಯ ಆರ್ಥಿಕ ಯೋಜನೆ ಇರೋದೇ ಇಲ್ಲ, ಯೋಚನೆ ಇರೋದಿಲ್ಲ. ಯಾವಾಗ ಮಕ್ಕಳಾಗ್ತಾರೆ, ದೊಡ್ಡವರಾಗ್ತಾರೆ, ಅವರು ಸ್ಕೂಲಿಗೆ ಬರುವ ಹೊತ್ತಿಗೆ ಓ ಅಯ್ಯೋ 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 ಅಂತ ಫೀಸ್ನ ಹೊಂದಿಸೋದಕ್ಕೆ ಒದ್ದಾಡ್ಕೊಂಡಿರ್ತಾರೆ. ಇದು ಬಹಳ ತಪ್ಪು ಹೆಜ್ಜೆ ಆರ್ಥಿಕ ವಿಷಯದಲ್ಲಿ. ಯಾವಾಗ ನೀವು ಕೆಲ್ಸಕ್ಕೆ ಹೊರಡ್ತೀರಾ, ನಿಮ್ಗೆ ಯಾವುದೇ ಜೀವನದ ಭಾರ ಇರೋದಿಲ್ಲ, ಮನೇಲಿ ಯಾರು ನೋಡ್ಕೊಳ್ಬೇಕಾಗಿಲ್ಲ ಅಥವಾ ಇನ್ನೇನೋ ಮಾಡ್ಬೇಕಾಗಿಲ್ಲ ಅಂತ ಸಂದರ್ಭ ಇರುತ್ತೆ, ಇನ್ನು ಮದುವೆನೇ ಆಗಿರಲ್ಲ. ಆಗ್ಲೇನೆ ನಿಮ್ಮ ಮ್ಯಾರಿಡ್ ಲೈಫಿಗೆ ಯೋಚನೆ ಮಾಡಿ ಒಂದು ಯೋಜನೆಯನ್ನ ರೂಪಿಸ್ಕೊಂಡು ಹೆಜ್ಜೆ ಇಡೋದು ಬಹಳ ಮುಖ್ಯ. ಅದಾಗಿಲ್ಲ, ಓಕೆ ಫೈನ್. ಅದಾಗಿಲ್ಲ ಅಂದ್ರೆ ಮಕ್ಕಳು ಹುಟ್ಟಿದಾಗ, ಎಸ್, ಮಕ್ಕಳು ಹುಟ್ಟಿದಾಗ ಎಷ್ಟೋ ಸರಿ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಏನ್ ಮಾಡೋದು? ಆವಾಗ ಹೆರಿಗೆ, ಆಮೇಲೆ ಅವ್ರನ್ನ ನೋಡ್ಕೊಳ್ಳೋದು, ಇದೆಲ್ಲದರಲ್ಲಿ ಆ ಒಂದು ಫೈನಾನ್ಷಿಯಲ್ ಭಾರ ಇರುತ್ತೆ. ಅದನ್ನ ನೀವು ಕಡಿಮೆ ಮಾಡ್ಕೋಬೇಕು ಅಂತಂದ್ರೆ ಎಸ್, ಅದಕ್ಕೂ ಇದೆ. ಒಂದ್ ಮಗು ಹುಟ್ಟಿದ ಮೇಲೆ ಒಂದೆರಡು ವರ್ಷ ಆದ್ಮೇಲೆ ಆ ಭಾರ ಕಡಿಮೆ ಆದ್ಮೇಲೆ ನಿಧಾನಕ್ಕೆ ಮತ್ತೆ ಪ್ಲಾನ್ ಮಾಡುವಂಥದ್ದು.
ಹೇಗೆ ನೀವೆಲ್ಲ ಪ್ಲಾನ್ ಮಾಡಿಕೊಂಡು ಸೇವಿಂಗ್ ಮಾಡ್ತಾ ಹೋಗ್ತೀರಾ ಇಲ್ಲಿದೆ. ಯಾವಾಗ ನೀವು ಯೋಜನೆ ಮಾಡಿಕೊಂಡು ಉಳಿತಾಯ ಮಾಡ್ಕೊಂಡು ಹೋಗ್ತೀರಾ ಆವಾಗ ನಿಮ್ಮ ಆರ್ಥಿಕ ಬರ್ಡನ್, ಭಾರ ಕಡಿಮೆ ಆಗುತ್ತೆ. ಯಾವಾಗೆಲ್ಲ ನಿಮಗೆ ಅವಕಾಶ ಇದೆ ಆವಾಗ ನೀವು ಆ ಒಂದು ಸೇವಿಂಗ್ಸನ್ನು ಮಾಡಿಕೊಂಡು ಬನ್ನಿ. ಹೇಗೆ ಸೇವಿಂಗ್ಸ್ ಮಾಡೋದು? ಉದಾಹರಣೆಗೆ RD ಕಟ್ಟುವಂಥದ್ದು, ಆಮೇಲೆ ಗೋಲ್ಡ್ ಕಾಯಿನ್ ತಗೊಳ್ಳುವಂಥದ್ದು, ಒಡವೆನಲ್ಲ ಗೋಲ್ಡ್ ಕಾಯಿನ್ ತಗೊಳ್ಳುವಂಥದ್ದು, ಗೋಲ್ಡ್ ಬಾಂಡ್ ತಗೊಳ್ಳುವಂಥದ್ದು. ಖಂಡಿತ ಮ್ಯೂಚುವಲ್ ಫಂಡ್ ನಾನು ರೆಕಮೆಂಡ್ ಮಾಡೋದಿಲ್ಲ. ಯಾಕೆಂದರೆ ನಮ್ಮಲ್ಲಿ ಎಜುಕೇಷನ್ ಮಟ್ಟನೇ ಕಡಿಮೆ ಇರೋದ್ರಿಂದ ಎಲ್ಲೋ ದುಡ್ಡು ಹೋಗಿ ಕಳೆದೋಯ್ತು ಅಂದರೆ ಆಮೇಲೆ ನಾಳೆ ಈ ಮೇಡಮ್ ಹೇಳಿದರು ಹಾಗಾಗಿ ನಾನು ಇನ್ವೆಸ್ಟ್ ಮಾಡದೆ ಬೇಡ. ಸೇಫ್ ಆಗಿರುವಂತಹ ಸಂಸ್ಥೆಗಳಲ್ಲಿ ಸೇಫ್ ಆಗಿರುವಂತಹ ಸುರಕ್ಷಿತವಾಗಿರುವಂತಹ ಖಾತೆ ಅಥವಾ ಯೋಜನೆಗಳಲ್ಲಿ ಹೂಡಿಕೆಯನ್ನು ಮಾಡಿ. ಉದಾಹರಣೆಗೆ LIC, ಅಲ್ಲಿ ಕೂಡ ಒಳ್ಳೆ ಇದಿದೆ. ಸುಕನ್ಯಾ ಸಮೃದ್ಧಿ ಹೆಣ್ಮಕ್ಳಾದರೆ ಅಲ್ಲಿದೆ. ಆಮೇಲೆ ಗೋಲ್ಡ್ ಬಾಂಡ್ ಹೇಳಿದೆ. ಸೊ ಈ ಥರ ಇದರಲ್ಲಿ ನಿಮ್ಮ ಸೇವಿಂಗ್ಸನ್ನು ಇವಾಗಲೇ ಶುರು ಮಾಡ್ಕೊಳ್ಳಿ. ಯಾವಾಗ ನೀವು ಒಂದು 3 ಖಾತೆಯನ್ನು ಮಾಡಿಕೊಂಡ್ರೆ ಆ 3 ಖಾತೆಗೂ ಪ್ರತಿ ತಿಂಗಳು ಅಥವಾ ನಿಮ್ಮ ವರ್ಷ ಯಾವುದು ನಿಮಗೆ ಅನುಕೂಲ ಆಗುತ್ತೆ ಹಾಗೆ ಆ ಒಂದು ಯೋಜನೆಯನ್ನು ರೂಢಿ ಮಾಡ್ಕೊಳ್ಳಿ. ಈಗಲೇ ಮಾಡ್ಕೊಳ್ಳಿ. ಮಕ್ಕಳು ಹುಟ್ಟಿಲ್ಲ ಅಂದ್ರೂ ಮಾಡ್ಕೊಳ್ಳಿ, ಮಕ್ಕಳು ಈಗಷ್ಟೇ ಹುಟ್ಟಿ ಚಿಕ್ಕವರಿದ್ರೂ ಮಾಡ್ಕೊಳ್ಳಿ, ಬೆಳೀತಾ ಇದ್ರೂ ಮಾಡ್ಕೊಳ್ಳಿ. ಒಂದು ಖಾತೆ ನಿಮ್ಮ ಮಕ್ಕಳ ಎಜುಕೇಷನ್ಗೆ, ಒಂದು ಖಾತೆ ಆರಂಭ ಹುಟ್ಟಿದಾಗ, ಆಮೇಲೆ ಬೆಳೀತಾ ಇರುವಾಗ. ಯಾವಾಗ ಹುಟ್ಟಿದಾಗ, ಹುಟ್ಟುವ ಮೊದಲೇನೆ ಒಂದು ಆಲೋಚನೆ, ಹುಟ್ಟಿದ ನಂತರ ಒಂದು, ಆಮೇಲೆ ಹುಟ್ಟಿದ ಮೇಲೆ ಒಂದು, ಶಿಕ್ಷಣಕ್ಕೊಂದು, ಮದುವೆಗೊಂದು, ಈ ರೀತಿ ನೀವು ಒಂದು ಗೋಲನ್ನು ಇಟ್ಕೊಂಡು, ಗುರಿಯನ್ನು ಇಟ್ಕೊಂಡು ಅದ್ರ ಪ್ರಕಾರ ನೀವು ಸೇವ್ ಮಾಡ್ತಾ ಬಂದಾಗ ನಿಮಗೆ ಆ ರೀತಿ ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ. ಉದಾಹರಣೆ, ನಾಳೆ ಮಕ್ಕಳು ಮೆಡಿಕಲ್ ಸೇರಿಸ್ಬೇಕು, ಒಂದು 10-20 ಲಕ್ಷ ಬೇಕು. ಅವಾಗ ಎಲ್ಲಿಗೆ ಹೋಗ್ತೀರಾ, ಯಾರ ಹತ್ರ ಕೇಳ್ತೀರಾ? ಸುಮ್ಮನೆ ಅವಾಗ ಸಾಲ ಮಾಡ್ತೀರಾ. ಅವಾಗ ಸಾಲ ಮಾಡಿದಾಗ ಅದ್ರ ಡಬ್ಬಲ್ ತೀರಿಸ್ಬೇಕಾಗತ್ತೆ ಯಾರು? ಮಕ್ಕಳು. ಅವರು ಓದಿದ್ರ ಜೊತೆಗೆ ಆ ಸಾಲದ ಭಾರ, ಕೆಲಸದ ಭಾರ ಎಲ್ಲ ಹೊರಬೇಕಾಗತ್ತೆ. ಅದ್ರ ಬದಲು ಈಗಲೇ ನೀವು ಆ ಸೇವಿಂಗನ್ನು ಮಾಡೋದಕ್ಕೆ ಶುರು ಮಾಡಿದ್ರೆ ಆ ಹೊತ್ತಿನಲ್ಲಿ ಅವರಿವ್ರ ಹತ್ರ ಕೇಳೋದಾಗ್ಲಿ, ಅಲ್ಲಿ ಇಲ್ಲಿ ಸಾಲ ತೆಗೆಯೋದಾಗ್ಲಿ ಇರೋದಿಲ್ಲ. ಆದ್ರಿಂದ ಈಗಲಿಂದನೇ ತುಂಬ ಜನಕ್ಕೆ ಆ ಒಂದು ಯೋಚನೆ ಇದೆ, ಓ LIC insurance ಅಂದ ತಕ್ಷಣ ಓ ಮಕ್ಕಳಿಗೇನಾದರೂ ಆದರೆ ಮಾಡುವಂಥದ್ದು ಅಲ್ಲ. ಮಕ್ಕಳು ಇರುವಾಗಲೇ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಆ ಒಂದು ಸೇವಿಂಗ್ಸ್ ಪ್ಲಾನ್ಗಳು ಹೆಲ್ಪ್ ಮಾಡ್ತವೆ. ಅದು ಪೋಸ್ಟ್ ಇದರಲ್ಲಿರ್ಬೋದು, ಆಫೀಸಲ್ಲಿ ಇರ್ಬೋದು, LIC ಇರ್ಬೋದು, ಗೋಲ್ಡ್ ಬಾಂಡ್ಸ್ ಇರ್ಬೋದು, ಇದೆಲ್ಲ ಕೂಡ ನಿಮ್ಮ ಮಕ್ಕಳ ಆರ್ಥಿಕ ಭವಿಷ್ಯದ ಜೊತೆಗೆ ನಿಮ್ಮ ಭವಿಷ್ಯವನ್ನು ಭದ್ರಗೊಳಿಸುತ್ತವೆ.
ಆದ್ದರಿಂದ ಪ್ರತಿ ವರ್ಷ ಬರುವ ಈ ರೆಕರೆನ್ಸ್ ಏನು ಶುಲ್ಕ ಕೊಟ್ಟೋದಿದೆಯಲ್ಲ, ಅದು ಪ್ರತಿ ವರ್ಷ ನಿಮ್ಗೆ ಗೊತ್ತಿದೆ ಈ ಹೊತ್ತಲ್ಲಿ ಬರುತ್ತೆ ಅಂತ. ಅದಕ್ಕೆ ನೀವು ಇಷ್ಟ್ರೊಳಗಡೆ ಮಾಡಿಲ್ಲ ಈ ಯೋಜನೆ ಅಂತಂದರೆ ಈಗಲೇ ಶುರು ಮಾಡ್ಕೊಳ್ಳಿ. ಹತ್ತಿರ ಇರುವಂತಹ LICಗೆ ಹೋಗ್ಬಿಟ್ಟು ಅಲ್ಲಿ ನಿಮ್ಮ ಮಗುವಿಗೆ ಶಿಕ್ಷಣಕ್ಕೆ, ಅಂದರೆ ಮುಂದೆ ಉನ್ನತ ಶಿಕ್ಷಣಕ್ಕಾಗಿ ಈಗಲಿಂದನೇ ಒಂದು ಯೋಜನೆಯನ್ನು ರೂಪಿಸ್ಕೊಳ್ಳಿ. ತುಂಬ ಒಳ್ಳೆಯ ಯೋಜನೆಗಳಿದ್ದಾವೆ. ಹತ್ತಿರದ ಏಜೆಂಟ್ಗಳನ್ನು ಸಂಪರ್ಕಿಸಿ ಅವ್ರ ಮೂಲಕ ಮಾಡಿಸ್ಕೊಳ್ಳಿ. ಅದು ಇಲ್ಲ ಅಂತಂದರೆ ನಿಮಗೆ ತುಂಬ ಡಬ್ಬಲ್ ಬರುತ್ತೆ, ಇವಾಗ ಗೋಲ್ಡ್ ರೇಟ್ ಜಾಸ್ತಿ ಇದೆ ಅಂತಂದರೆ ಹೋಗಿ ಗೋಲ್ಡ್ ಬಾಂಡು ಇದೆಲ್ಲ ತಗೊಂಡ್ರೆ ಏನಾಗುತ್ತೆ ಅಂದರೆ, ನಿಮ್ಗೆ ಏನೋ ಬೇರೆ ಕಷ್ಟ ಬಂದಾಗ ಅದನ್ನು ನೀವು ಮಾರಾಟ ಮಾಡಿಬಿಡ್ತೀರಾ, ಆಮೇಲೆ ಮತ್ತದೇ ಪ್ರಾಬ್ಲಮ್ ಆಗುತ್ತೆ. ಅದ್ರ ಬದಲು ಅವರೇ ಇಟ್ಕೊಂಡು ಒಂದು ಅಮೌಂಟನ್ನು ಆ ಟೈಮಿಗೆ, ಅಂದರೆ ಮಗು 18 ವರ್ಷ PUC ಮುಗಿಸಿ ಒಳ್ಳೆ ಎಜುಕೇಷನ್ಗೆ ಹೋಗೋ ಹೊತ್ತಿಗೆ ಅದು ಮೆಚೂರ್ ಆಗಬೇಕು. ಆ ರೀತಿ ನಿಮ್ಮ ಹೆಣ್ಣುಮಗು ಇದ್ದರೆ ಸುಕನ್ಯಾ ಸಮೃದ್ಧಿಯಂತಹ ಯೋಜನೆ, ಆಮೇಲೆ ಇಲ್ಲಿ ಶಿಕ್ಷಣಕ್ಕಾಗಿ ಯೋಜನೆ, ಈ ಥರ ಯೋಜನೆಗಳಲ್ಲಿ ಹೂಡಿಕೆಯನ್ನು ಮಾಡಿ. ಆವಾಗ ನೀವೇನಂದರೆ ತೆಗೆಯೋದು ಕಡಿಮೆ ಆಗುತ್ತೆ, ಅಲ್ಲೇ ಅದು ಫಂಡ್ ಬೆಳೀತಾ ಇರುತ್ತೆ, ನಿಮ್ಗೆ ಬೇಕಾದಾಗ ಸಿಗುತ್ತೆ, ಬೇಕಾದ ಉದ್ದೇಶಕ್ಕೆ ಸಿಗುತ್ತೆ. ಇದು ಬಹಳ ಮುಖ್ಯ. ಅದಕ್ಕೋಸ್ಕರ ನಾನು ಅದನ್ನು ರೆಕಮೆಂಡ್ ಮಾಡ್ತೀನಿ. ಇನ್ನೊಂದಂತಂದರೆ ನಿಮಗೆ ರೆಕರಿಂಗ್ ಡೆಪಾಸಿಟ್, ಅದನ್ನು ನೀವು 1 ವರ್ಷಕ್ಕೆ, 3 ವರ್ಷಕ್ಕೆ, 2 ವರ್ಷಕ್ಕೆ ಯಾವ ಥರ ಬೇಕೋ ಅದನ್ನು ನಿಮಗೆ ಸೆಲೆಕ್ಟ್ ಮಾಡಿಕೊಂಡು ಹೇಳ್ದಲ್ಲ 3 ಖಾತೆ ಶುಲ್ಕಕ್ಕಾಗಿ ಅದನ್ನು ನೀವು ಮಾಡ್ತಾ ಬನ್ನಿ. ಆವಾಗ ನಿಮಗೆ ಈಗ ಸ್ವಲ್ಪ ಕಷ್ಟ ಆಗುತ್ತೆ, ಒಂದೆರಡು ವರ್ಷ ಕಷ್ಟ ಆಗುತ್ತೆ, 3ನೇ ವರ್ಷಕ್ಕೆ ನಿಮ್ಗೆ ಗ್ರಿಪ್ ಬರುತ್ತೆ. ಆವಾಗ ನೀವು ಯಾರ ಹತ್ರನೂ ಕೇಳ್ದೇನೆ, ಏನು ಪ್ರಾಬ್ಲಮ್ ಮಾಡ್ಕೊಳ್ದೇನೆ ಆ ಶುಲ್ಕವನ್ನು ಆರಾಮಾಗಿ ನಿಭಾಯಿಸ್ಬಿಟ್ಟು ಮಕ್ಕಳಿಗೆ ಇನ್ನೂ ಒಳ್ಳೆಯ ಶಿಕ್ಷಣವನ್ನು ಕೊಡಿಸೋದಕ್ಕೆ ಸುಲಭ ಸಾಧ್ಯ ಆಗುತ್ತೆ. ಇದನ್ನು ನೀವು ಮಾಡಿ ನೋಡಿ. ಹಾಗೆ ನಿಮ್ಮ ಆರ್ಥಿಕವಾದ ಈ ಒಂದು ತಲೆನೋವು ಕಡಿಮೆ ಆಗದೆ ಹೋದರೆ ಕೇಳಿ. ಸಿಗ್ತೀನಿ ಮುಂದಿನ ವಾರ ಈ ಥರದ ವಿಶೇಷ ಮಾಹಿತಿಯೊಂದಿಗೆ, ಉಪಯುಕ್ತವಾಗಿರುವಂಥದ್ದೊಂದಿಗೆ. ಇಂದು ಈ ಸಂಚಿಕೆ ನಿಮಗೆ ಇಷ್ಟ ಆಯ್ತಾ? ಹೌದು ಅನ್ನಿಸ್ತಾ? ಹಾಗಿದ್ರೆ ಕಮೆಂಟಲ್ಲಿ ಹೇಳಿ, ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.